ಒಬ್ಬ ಹುಡುಗನಿಗೆ ದೇವರನ್ನು ನೋಡಲೇಬೇಕಂತ ಬಹಳ ಇಚ್ಛೆ. ಒಂದು ದೇವಾಲಯಕ್ಕೆ ಹೋಗಿ ಬಾಗಿಲು ಬಡಿದ. ಅವನು ಬಾಗಿಲನ್ನು ಎಷ್ಟೇ ಬಡಿದ್ರೂ ಸಹ ಬಾಗಿಲು ತೆಗೆಯಲೇ ಇಲ್ಲ. ಮತ್ತೊಂದು ದೇವಾಲಯಕ್ಕೆ ಹೋದ. ಇವ ಹೋದ ಕೂಡಲೇ ಆ ದೇವಾಲಯದ ಬಾಗಿಲು ಮುಚ್ಚಿತು. ಮುಚ್ಚಿರುವ ಬಾಗಿಲು ತೆರೆಯಲೇ ಇಲ್ಲ. ಹುಡುಗ ಸುತ್ತಲಿರುವ ಎಲ್ಲ ದೇವಾಲಯಗಳಿಗೆ ಹೋದ. ಎಲ್ಲ ದೇವಾಲಯಗಳ ಬಾಗಿಲು ಮುಚ್ಚುತ್ತಾ ಮುಚ್ಚುತ್ತಾ ಹೋದವು. ನಿರಾಶನಾಗಿ ಹುಡುಗ ಒಂದು ಮರದ ಕೆಳಗೆ ಕಣ್ಣೀರು ಸುರಿಸುತ್ತಾ ಕುಳಿತ. ಅಲ್ಲಿಗೆ ತಂಪನೆಯ ತಂಗಾಳಿಯೊಂದು ಬಂತು. ಆ ತಂಗಾಳಿ ಆ ಹುಡುಗನ ಜೊತೆ ಮಾತಾಡಿತು, ಯಾಕೆ ಅಳುತ್ತಿರುವೆ ಎಂದು. ಆಗ ಬಾಲಕ ಹೇಳಿದ, ನನಗೆ ದೇವರನ್ನು ಕಾಣುವ ಬಯಕೆ, ಆಸೆ. ದೇವಾಲಯದ ಬಾಗಿಲು ಸಹ ತೆರೆಯಲಿಲ್ಲ. ನಾನು ಹೋದೊಡನೆ ಕೆಲವು ಬಾಗಿಲುಗಳು ಮುಚ್ಚಿ ಹೋದವು ಎಂದು ಹೇಳಿದ. ಆಗ ಆ ತಂಗಾಳಿ ಹೇಳಿತು, ಚಿಂತಿಸಬೇಡ ಬಾಲಕ, ಬಾಗಿಲ ಹಿಂದೆ ನಾನಿಲ್ಲ, ನಾನು ಬಾಗಿಲ ಹೊರಗೆ ನಾನಿದ್ದೇನೆ. ನಾನು ಅಬಂಧಿತ, ಬಂಧನ ನನಗೆ ಸ್ವಲ್ಪನೂ ಹಿಡಿಸದು. ನಾನು ಬರುವಷ್ಟರಲ್ಲಿ ಅವರು ಬಾಗಿಲು ಹಾಕಿದರು, ನಾನು ಹೊರಗೆ ಉಳಿದೆ. ನಂತರ ನಿನ್ನ ಹತ್ತಿರ ತಂಗಾಳಿಯಾಗಿ ಬಂದಿದ್ದೇನೆ. ನೀನು ಕಣ್ಣು ತೆರೆ, ಅಳುವುದನ್ನು ನಿಲ್ಲಿಸು, ನನ್ನನ್ನು ಅನುಭವಿಸು, ಆನಂದಿಸು. ದೇವ ದೇವನ ನೆನೆಹು ಆನಂದಪೂರ್ಣ. ಆ ಬಾಲಕನ ಮುಖ ಅರಳಿತು, ಜ್ಞಾನದ ಹೊಸ ಕಿರಣ ಕಂಡಿತು. ಸುತ್ತಲೂ ನೋಡಿದ, ಅರುಣೋದಯ, ಆಕಾಶದಲ್ಲಿ ನೀಲವರ್ಣ, ಸುಳಿಯುವ ಗಾಳಿ, ಮುಗಿಲೆತ್ತರದ ಬೆಟ್ಟ, ಅಲ್ಲೆಲ್ಲದರಲ್ಲೂ ಅವನಿಗೆ ಭಗವಂತ ಕಂಡ. ಅವನ ಹೃದಯ ಹರ್ಷದಿ ತುಳುಕಿತು. ಕಂಡ ರೂಪ, ಕೇಳಿದ ಶಬ್ದ, ಪಡೆದ ಸ್ಪರ್ಶ ಎಲ್ಲವೂ ಎಲ್ಲವೂ ದಿವ್ಯವಾಗಿ ಕಂಡಿತು. ಆ ಎಲ್ಲದರಲ್ಲೂ ಆ ಬಾಲಕ ದೇವರನ್ನು ಕಂಡ. ಆಗ ಅವನಿಗೆ ಅರ್ಥ ಆಯಿತು, ದೇವರು ಎಲ್ಲೋ ದೇವಾಲಯಗಳಲ್ಲಾಗಲಿ ಗುಡಿ ಗುಂಡಾರಗಳಲ್ಲಾಗಲಿ ಇಲ್ಲ. ಆಗ ಬಾಲಕನಿಗೆ ಅರ್ಥವಾಯಿತು, ದೇವರು ನಮ್ಮೊಳಗೆ ಇದ್ದಾನೆ, ನಮ್ಮಲ್ಲೇ ಇದ್ದಾನೆ ಅಂತ.